ಸರ್ ಅವರು ಬಿಸ್ನೆಸ್ ಕ್ಲಾಸ್ ಕೇಳ್ತಾ ಇದ್ದಾರೆ ಅನ್ನೋದು ಇಸ್ ಅ ರಾಂಗ್ ಥಿಂಗ್ ಸರ್ ವಿ ಪ್ರೊವೈಡ್ ನಮ್ಮ ಮನೆಗೆ ಬರೋರು ಚೆನ್ನಾಗಿ ಬರಬೇಕು ಚೆನ್ನಾಗಿರ್ಬೇಕು ಚೆನ್ನಾಗಿ ಹೋಗ್ಬೇಕು ಸರ್ ಆ್ಯಂಡ್ ಇನ್ನೊಂದು ನೀವೇನು ಅತಿಥಿ ಸೇವೆ ಅಂತ ಹೇಳ್ತಾ ಇದ್ದೀರಾ ಸರ್ ಅವ್ರು ಬರ್ತಾ ಇರೋದು ಕರ್ನಾಟಕಕ್ಕೆ ಸರ್ ನಮ್ಮ ಮನೆ ನಾವು ಬಿಟ್ಕೊಡ್ತೀವ ಸರ್ ಬಂದ ಮೇಲೆ ಚೆನ್ನಾಗಿರ್ಬೇಕು ಸರ್ ಅವ್ರು ಹತ್ತು ಕಡೆ ಹೇಳಬೇಕು ಹೋದ್ರೆ ಅಲ್ಲಿ ಹೋಗ್ರಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೋರು ಅಂತ ಬರುತ್ತಲ್ಲ ಆಬ್ವಿಯಸ್ಲಿ ಆ್ಯಂಡ್ ಅದಕ್ಕೆ ಲಕ್ಷ ಗಟ್ಟಲೆ ಎಲ್ಲ ಬರೋಲ್ಲ ಸರ್ ಹೇಳಿದ್ನಲ್ಲ ನಿಮಗೆ ಒಳ್ಳೆಯ ಎಲೆ ಊಟ ಏನು ಅಳ್ದವಲ್ಲೇ ತರಕಾರಿ ರೇಟ್ ಹೋಗಬೇಡಿ ಉದ್ದೇಶ ಚೆನ್ನಾಗಿದೆಯಾ ಇಲ್ಲೂ ನಾವು ನೋಡ್ಬೋದಲ್ಲ ಹತ್ತು ಜನ ಕಾಂಟ್ರಾಕ್ಟರ್ಸ್ ಕರ್ಬೋದು ಯಾರು ಕಮ್ಮಿ ರೇಟಿಗೆ ಊಟ ಕೊಡ್ತಾರೆ ಯಾರು ಕಮ್ಮಿ ಮಾಡಿಕೊಡ್ತಾರೆ ಅವ್ರಿಗೆ ಕೊಡಿ ಇಲ್ಲ ಸರ್ ಇಲ್ಲಿ ಓನರ್ಶಿಪ್ ಅಂತ ನಾಲ್ಕು ಆರು ಜನ ಓನರ್ಸ್ ಬರ್ತಾರೆ ಪ್ರತಿ ಟೀಮ್ಗೂ ಬಟ್ ಆ ಆರು ಜನ ಓನರ್ಸ್ ಕೊಡೋ ದುಡ್ಡಿಗೂ ನಮ್ಮ ವ್ಯಾಲಿಡೇಷನ್ಸ್ ಆಫ್ ದ ಟೀಮ್ಸ್ಗೂ ಭಾಳ ಡಿಫ್ರೆನ್ಸ್ ಇದೆ ಪ್ರತಿ ರೆಸ್ಪಾನ್ಸಿಬಿಲಿಟಿ ನಾವು ತೊಗೊತೀವಿ ಅವರಿಗೆ ಊಟದಿಂದ ಹಿಡಿದು ಎಲ್ಲ ಬಿಕಾಸ್ ನಮ್ಮ ಪ್ಲೇಯರ್ಸ್ ಅಲ್ಲಿ ಆಡ್ತಾ ಇರೋದು ಏನೋ ಆ ಟೀಮಿಂದ ಈ ಟೀಮಿಗೆ ಹೆಚ್ಚು ಕಮ್ಮಿಯಾಗಿ ಅವ್ರು ಬೇರೆ ಊಟ ಇವ್ರು ಬೇರೆ ಊಟ ಕೊಡೋದು ಅವ್ರು ಬೇರೆ ಥರ ಕಿಟ್ಸ್ ಕೊಡೋದು ನಮ್ಮ ಪ್ಲೇಯರ್ಸ್ ನಮ್ಮ ಸಿನಿಮಾದವರು ನಮ್ಮ ಜನ ಅಂತ ಅಂದರು ಆ ಥರ ಹೋಗೋದು ನೋಡೋಕ್ಕಾಗಲ್ಲ ನಮಗೆ ವಿ ವಾಂಟ್ ಈಕ್ವಾಲಿಟಿ ಇ ವಾಂಟ್ ಈಕ್ವಿಟಿ ಇನ್ ಎವ್ರಿ ಟೀಮ್ ಅದು ನಾವೇ ನೋಡ್ಕೋತಾ ಇದೀವಿ ಅಷ್ಟೇ ಬೇರೆ ಏನಿಲ್ಲ ಸಿ ಈಗಲೂ ಹೇಳ್ತಾ ಇರೋದು ಕೆ ಸಿ ಸಿ ಈಸ್ ನಾಟ್ ಅ ಟೂರ್ನಮೆಂಟ್ ಆರ್ ಸಮ್ಥಿಂಗ್ ಇಟ್ಸ್ ಎ ಕನೆಕ್ಟ್ ಇಟ್ಸ್ ಅ ಬ್ಯೂಟಿಫುಲ್ ಕನೆಕ್ಟ್ ಸೊ ಲಾಸ್ಟ್ ಟೈಮ್ ಫೆಬ್ರವರಿ ಜಾನ್ವರಿಯಲ್ಲಿ ನಡೆದಿತ್ತು ಈ ಸತಿ ನಾವು ಫೆಬ್ರವರಿ ನಡೆದಿತ್ತಲ್ಲ ವಿ ಬ್ರಾಟ್ ಇಟ್ ಟು ಡಿಸೆಂಬರ್ ಬಿಕಾಸ್ ಇನ್ಮೇಲೆ ಪ್ರತಿ ವರ್ಷ ಡಿಸೆಂಬರಲ್ಲಿ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಆಸೆ ಇಲ್ಲಿ ಒಳ್ಳೆ ಟೈಮ್ ಸಿಗುತ್ತೆ ನಮಗೆ ಇನ್ಕ್ಲೂಡಿಂಗ್ ನಮಗೆ ಎನಿ ಸ್ಪಾನ್ಸರ್ಸ್ ಬರಬೇಕು ನಮಗೆ ಟೀಮ್ ಅವೈಲಬಿಲಿಟಿ ಗ್ರೌಂಡ್ ಅವೈಲೆಬಿಲಿಟಿ ಪ್ಲೇಯರ್ಸ್ ಅವೈಲಬಿಲಿಟಿ ಆ್ಯಂಡ್ ಇಟ್ಸ್ ಅ ಬ್ಯೂಟಿಫುಲ್ ಟೈಮ್ ಕ್ರಿಸ್ಮಸ್ಸಲ್ಲಿ ಸೊ ಐ ಥಿಂಕ್ ಅದನ್ನು ಇಟ್ಕೊಂಡು ವಾಪಸ್ ಬೇಗ ಸ್ಟಾರ್ಟ್ ಮಾಡಿದ್ವಿ ಸೊ ಫ್ರಮ್ ನೆಕ್ಸ್ಟ್ ಇಯರ್ ಕ್ರಿಸ್ಮಸ್ ಟೈಮಲ್ಲೇ ಮಾಡ್ಕೊಂಡು ಹೋಗೋದು ಅಂತ ಒಂದು ಐಡಿಯಾ ಆ್ಯಂಡ್ ವಿ ವಾಂಟ್ ಟು ಡೂ ದಿಸ್ ಜಸ್ಟ್ ಟು ಕೀಪ್ ದ ಇಂಡಸ್ಟ್ರಿ ಟುಗೆದರ್ ಸರ್ ಸರ್ ಕೆ ಸಿ ಸಿ ಅನ್ನೋದೊಂದು ಬ್ರ್ಯಾಂಡ್ ಈಗಾಗಲೇ ಕ್ರಿಯೇಟ್ ಆಗಿಬಿಟ್ಟಿದೆ ಹಾಗಾಗಿ ಈ ಬ್ರ್ಯಾಂಡ್ಗೆ ಇಂಟರ್ನ್ಯಾಷನಲ್ ಪ್ಲೇಯರ್ ಕಡೆಯಿಂದ ಹೇಗೆ ವ್ಯಾಲ್ಯೂ ಇದೆ ಅಂದರೆ ಯಾರು ಬಂದು ಒಂದು ನಾವು ಬಂದು ಪ್ಲೇ ಮಾಡ್ತೀವಿ ಅಂತ ಕೇಳಿದಂತ ಇದೆ ಹೇಗೆ ನಾನು ತಮಾಷೆ ಮಾಡಿಲ್ಲ ನಮ್ಮ ಹೀರೋಗಳು ಅವರೆಲ್ಲ ನಮ್ಮ ಇಂಡಿಯಾಗೆ ಆಡಿದವರಾಗಲಿ ಬೇರೆ ದೇಶಕ್ಕೆ ಆಡಿರ್ಬೋದು ಕ್ರಿಕೆಟ್ ಆಡ್ತಾಯಿದ್ರೆ ಅವ್ರ ದೇಶಕ್ಕೆ ನಮ್ಮ ಹೀರೋಗಳು ನಮಗೆ ನಿಜವಾಗ್ಲೂ ಫೋನ್ ಬರುತ್ತೆ ಸರ್ ಆ್ಯಂಡ್ ನಮಗೆ ಅದನ್ನು ಅಹಮಲ್ಲಿ ಹೇಳ್ತಾ ಇಲ್ಲ ನಮಗೆ ಎಂಥ ಒಂದು ಖುಷಿ ಅಂದರೆ ಇವರೆಲ್ಲ ನಮಗೆ ಫೋನ್ ಮಾಡ್ತಾರ ನಾವು ಆ ಥರನ ನಾವು ಅಂದ್ಬಿಟ್ಟು ಅಂತ ನಮ್ಗೆ ಯಾರೋ ನಮ್ಮ ಸಿನಿಮಾದವ್ರು ಫೋನ್ ಮಾಡಿ ಕರೆಕ್ಟಾಗಿ ಕ್ಯಾರೆಕ್ಟ್ರ್ ಕೇಳಲ್ಲ ಸರ್ ಇಲ್ಲಿ ಬರ್ತಾನೆ ಬಡ್ಯ ಬೇಕಾರೆ ಅಂತಾರೆ ಅವರು ಆ ಹೀರೋ ಅಲ್ಲಂದ್ರೆ ಇನ್ನೊಬ್ಬ ಹೀರೋ ಹತ್ರ ಹೋಗ್ತೀವಿ ಅಂತಾರವರು ಹೀಗಿರಬೇಕಾದ್ರೆ ಇಲ್ಲಿ ಎಂಥ ದೊಡ್ಡ ಪ್ಲೇಯರ್ಸ್ ಎಲ್ಲ ಬಂದು ನಮಗೆ ಒಂದು ಫೋನ್ ಮಾಡಿ ಮೊನ್ನೆ ಸುರೇಶ್ ಅವ್ರು ಮಾಡಬೇಕಾರೆ ಅವ್ರ ಪಕ್ಕದಲ್ಲಿ ಹರ್ಭಜನ್ ಸಿಂಗ್ ಇದ್ದರು ಅವ್ರಿಗೆ ಕೊಟ್ಟರು ಹೀ ಸ್ಪೋಕ್ ಸೋ ವ್ಯಾಲ್ ಹೀ ಸೈಡ್ ಲೆಟ್ ಮೀ ನಕ್ ದಸ್ ಎನಿಥಿಂಗ್ ಐ ಕ್ಯಾನ್ ಡೂ ಫಾರ್ ಕೆ ಸಿ ಸಿ ಇಟ್ಸ್ ಅ ಪ್ಲೇಷರ್ ಲಾರಾ ಅವರು ಅವರೇ ಫೋನ್ ಮಾಡಿದರು ದಟ್ ನನಗೆ ಲಾಸ್ಟ್ ಸೀಸನಲ್ಲಿ ಪರ್ಫಾಮ್ ಮಾಡೋಕ್ಕಾಗಿಲ್ಲ ಇಫ್ ಯು ನೀಡ್ ಮಿ ಐ ಡೆಫಿನೆಟ್ಲಿ ಕಮ್ ಅಂತ ಬಟ್ ನಾವು ಹೊಸಬ್ರನ್ನ ಕರೆಯೋಕ್ಕೆ ವಿ ವಾಂಟೆಡ್ ಒನ್ ಕನ್ನಡ ಇನ್ಕ್ಲೂಷನ್ ಸೊ ನಾವು ಮಾಡಿದ್ವಿ ಬಟ್ ಅಗೇನ್ ಕ್ರಿಸ್ಮಸ್ ಆಗಿರೋದ್ರಿಂದ ಇಬ್ಬರು ಮೂರು ಜನ ಮಿಸ್ ಆದರು ನಾಟ್ ದಟ್ ಅವ್ರನ್ನ ಹೊರಗಡೆ ಇಡೋಸ್ ದೊಡ್ಡವ್ರು ನಾವಲ್ಲ ಬಟ್ ನನಗೆ ಖುಷಿ ಕೊಟ್ಟಿದ್ದು ನಮ್ಮ ಕರ್ನಾಟಕದ ಬಾ ಹುಡುಗ ಬಂದ ಅವಳಿಗೆ ರಾಬಿನ್ ಅಂತ ಬಂದರು ನಾವು ದೀಸ್ ಚೇಂಜಸ್ ವಿಲ್ ನಡೀತಾ ಇರುತ್ತೆ ಬಟ್ ವಿ ರಿಸೀವ್ ಕಾಲ್ಸ್ ವಿ ರಿಸೀವ್ ಕಾಲ್ಸ್ ಹಂಗೆ ಬಂದಾಗ ಇಟ್ಸ್ ಆ್ಯಂಡ್ ಸಿ ಅವ್ರೇನು ಕ್ರಿಕೆಟ್ ಆಡಿಲ್ಲ ಅಂತೆಲ್ಲ ಅವ್ರು ನಾವು ಆಡ್ತಾ ಇರೋದು ಅವ್ರ ಲೆವೆಲ್ ಕ್ರಿಕೆಟ್ ಅಲ್ಲ ಸರ್ ಬಟ್ ಇಲ್ಲಿಂದ ಹೋದವ್ರು ಹೇಳ್ತಾರೆ ಗೊತ್ತಾ ಅದು ತುಂಬ ಚೆನ್ನಾಗಿ ನಡೆಸಿದ್ರು ಒಂದು ನೂಲು ಕಾಸು ನಮಗೆ ತೊಂದರೆ ಆಗಲಿಲ್ಲ ಸಿ ಅವರೆಲ್ಲರೂ ಭಯ ಪಡ್ತಾರೆ ಈಗ ನಮಗೆ ನಾವು ಸಿನಿಮಾದವರಾಗಿ ಯಾವುದೋ ಒಂದು ಊರಲ್ಲಿ ಯಾವುದೋ ಒಂದು ಇದರಲ್ಲಿ ಸಡನ್ನಾಗಿ ಒಂದು ಪ್ರೋಗ್ರಾಮ್ ಇಕ್ಕರೆದ್ರೆ ನಾವು ಹತ್ತು ಎನ್ಕ್ವೈರಿ ಮಾಡಿರ್ತೀವಿ ಏನು ಪ್ರೋಗ್ರಾಮ್ ಅದು ಹೆಂಗೆ ಏನು ಮಾಡ್ತಾರೆ ಚೆನ್ನಾಗಿ ನೋಡ್ಕೋತಾರೆ ಪ್ರೊ ಪ್ರೋಟೋಕಾಲ್ಸ್ ಹೇಗೆ ಇದೆಲ್ಲ ಥರ ಅವ್ರಿಗೂ ಇರುತ್ತಲ್ಲ ಅವ್ರು ಒಬ್ಬರು ಬಂದು ನಮ್ಮ ಹತ್ತು ಜನ ಹನ್ನೊಂದು ಜನದೊಟ್ಟಿಗೆ ಆಡೋದವ್ರು ಅವ್ರಿಗಿರುತ್ತಲ್ಲ ಹೇಗೆ ಇವ್ರ ಕ್ವಾಲಿಟಿ ಕ್ರಿಕೆಟು ಚೆನ್ನಾಗಿ ಮಾತಾಡಿಸ್ತಾರ ಏನೇನೋ ಮಾಡ್ಬಿಡ್ತಾರೆ ಗಬ್ಬಿಸ್ಬಿಡ್ತಾರೆ ಇವರು ಅಂತ ಅದು ಒಬ್ಬರು ಹೊರಗಡೆ ಹೋಗಿ ಇಲ್ಲ ಅದ್ಭುತವಾಗಿ ನಡೆಸ್ತಾರೆ ಅಂದಾಗ ಐ ಥಿಂಕ್ ಯು ಹೋಲ್ ಹೋಲ್ಡ್ ರೆಪ್ಯುಟೇಷನ್ ಫೌಂಡೇಶನ್ ಸ್ಟಾರ್ಟ್ಸ್ ಫ್ರಮ್ ದೆ ಅಂಡ್ ದಟ್ ವೇ ಯುವರ್ ರೈಟ್ ಸರ್ ಕೆ ಸಿ ಸಿ ಇಸ್ ಅ ಬ್ರ್ಯಾಂಡ್ ಟುಡೇ ಸರ್ ಈ ಕೆ ಸಿ ಬಗ್ಗೆ ಒಂದಿಷ್ಟು ಪೋಸ್ಟರ್ಸ್ಗಳನ್ನ ಹಾಕೊಂತ ಬಂದಾಗ ಟಿಕೆಟ್ ಬುಕ್ಕಿಂಗ್ ಅಥವಾ ಈ ಥರ ಪ್ರೋ ಪ್ರೋಮೊಗಳ್ನ ಬಿಡ್ತಾ ಬಂದಾಗ ಅಂದರೆ ಕೆ ಸಿ ಸಿ ಎಷ್ಟು ಜನ ನೋಡಿದರೆ ಅದಕ್ಕೊಂದು ಒಂದು ಉದಾಹರಣೆ ಆಗಿ ಬಂತು ಗೇಲ್ ಬಗ್ಗೆಯೂ ಕೂಡ ಕೆಲವರು ಕಮೆಂಟ್ಗಳನ್ನ ಮಾಡಿದಂತ ಇದಾವೆ ತುಂಬ ಇದೆ ಹಾಗಾಗಿ ಈ ಬಾರಿ ಅವರು ಆಡ್ತಿದ್ರೆ ಆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಅಂದರೆ ಜನರ ಮನಸ್ಸಿಗೆ ಏನಿಲ್ಲ ಸರ್ ನಮಗೆ ಹೊಸತನ ಅಂತ ಬಂದಾಗ ಹೊಸೊಬ್ಬರು ಹೊಸೊಬ್ಬರು ಬಂದಷ್ಟು ನಮ್ಮ ಆಟಗಾರರಿಗೆ ಇನ್ನೊಂದು ಇಷ್ಟು ಉತ್ಸಾಹ ಇನ್ನೊಬ್ರು ರೊಟ್ಟಿಗೆ ಆಡ್ತಾ ಇದ್ದೀವಿ ಇವ್ರು ಆಡ್ತಾ ಇದೀವಿ ಅವರೊಟ್ಟಿಗೆ ಆಡ್ತಾ ಇದೀವಿ ಅಂತ ಸೊ ದೋಸ್ ಚೇಂಜಸ್ ಆರ್ ದೇರ್ ಇಟ್ ಹ್ಯಾಸ್ ಟು ಬಿ ಬಟ್ ದಿಲ್ ಅಂಡ್ ಆ್ಯಂಡ್ ಗಿಬ್ಸ್ ಬಂದ್ಬಿಟ್ಟು ಏನಾಗೋಗಿದೆ ಒಂಥರ ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದಾರೆ ಸೊ ನಮ್ಮೆಲ್ಲರಿಗಿನ ಬೇಗ ಅವರೇ ಬೇಕಾದ್ರೆ ಟಿಕೆಟ್ ಹಾಕೊಂಡು ಕೂತಿರ್ತಾರೆ ನಾವು ಬರ್ತಾ ಇದ್ದೀವಿ ಅಂತ ಯಾಕಂದರೆ ಎಲ್ಲರಿಗೂ ಫ್ರೆಂಡ್ಸ್ ಎಲ್ಲರ ಎಲ್ಲರತ್ರ ಫೋನಲ್ಲಿ ಟಚ್ಲ್ಲಿದ್ದಾರೆ ಸೊ ಐ ಥಿಂಕ್ ಇಟ್ಸ್ ವೆರಿ ಸ್ವೀಟ್ ದೇವ್ ಸೊ ನಮಗೂ ಅದೊಂದು ಚೇಂಜಸ್ ಮಾಡಬೇಕು ಅಂತ ಅನಿಸಿಲ್ಲ ಬಟ್ ಇವೆನ್ಚುಲಿ ವಿಲ್ ಹಾವ್ ಮೋರ್ ಪ್ಲೇಯರ್ಸ್ ಕಮಿಂಗ್ ಇನ್